Hello everyone, hi, ಅಸ್ಸಲಾಮು ಅಲೈಕುಮ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಊರಿನ ನರಿಂಗಾನದ ಕಂಬಳಕ್ಕೆ ಹೋಗ್ತಾ ಇದ್ದೇನೆ, ಕಂಬಳ ಉತ್ಸವಕ್ಕೆ. ಸೊ ಹೋಗ್ತಾ ನಿಮಗೆ ಅಲ್ಲಿದ್ದು ವಿಶೇಷಗಳನ್ನೆಲ್ಲ ತಿಳಿಸ್ತೇನೆ. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ಖಂಡಿತವಾಗ್ಲೂ subscribe and follow ಮಾಡಿ. ಇದರದ್ದು ಫುಲ್ ಡೀಟೇಲ್ಡ್ ಆದ ವಿಡಿಯೋ ನನ್ನದು ಯೂಟ್ಯೂಬ್ ಚಾನಲಲ್ಲಿ ಎಲ್ಲದರಲ್ಲೂ ಕೂಡ ಶೇರ್ ಆಗಿದೆ, ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಇದು ಜಸ್ಟ್ shorts ಮಾತ್ರ. ನೋಡಿ, ಕಂಬಳದ್ದು ಸ್ಟೇಜ್ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ. ಅದು ನಮ್ಮದು ಸನ್ಮಾನ್ಯ CM, ಕರ್ನಾಟಕದ CM ಆದಂತಹ, ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯ ಅವರು ಕೂಡ ಬಂದಿದ್ದಾರೆ. ಹಾಗೂ ನಮ್ಮ ಎಂತ ಆರೋಗ್ಯ ಸಚಿವ UT Khader ಅವರು ಕೂಡ ಬಂದಿದ್ದಾರೆ. ಹಾಗೆ ತುಂಬ ಗಣ್ಯ ವ್ಯಕ್ತಿಗಳೆಲ್ಲ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ನೋಡಿ, ಕೋಣಗಳನ್ನು ಯಾವ ರೀತಿ ರೆಡಿ ಮಾಡಿಟ್ಟಿದ್ದಾರೆ ಅಂತ. ಹಾಗೂ ಸ್ಪರ್ಧೆ ಕೂಡ ತುಂಬ ಚೆನ್ನಾಗಿ ನಡೀತಾ ಇತ್ತು. ನಾನಂತೂ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಹೋದದ್ದು, ನನಗೆ ತುಂಬ ಖುಷಿಯಾಯಿತು. ತುಂಬ ಕ್ರೌಡ್ ಇತ್ತು. ತುಂಬ ಒಳ್ಳೆ ಒಂದು ದೊಡ್ಡ ಗಾತ್ರದ ಒಂದು ಫಂಕ್ಷನ್ ಅಂತಲೇ ಹೇಳ್ಬೋದು. ಆಮೇಲೆ ಮಕ್ಕಳಿಗೆ ಆಟ ಆಡಲಿಕ್ಕೆ ತೊಟ್ಟಿಲು ಅದು ಇದು ಅಂತೆಲ್ಲ ಇಟ್ಟಿದ್ರು. ಐಸ್ ಕ್ರೀಮ್ ಪಾರ್ಲರ್, ಆಮೇಲೆ ಪಾನಿಪುರಿ ಶಾಪು, ಆಮೇಲೆ ಎಂತ ಶವರ್ಮ ಅದು ಇದು ಎಲ್ಲ ಇತ್ತು. ನಮ್ಮ ಮಕ್ಕಳು ಬೈಕಲ್ಲಿ, ಆಮೇಲೆ ಟ್ರೈನಲ್ಲಿ, ಆಮೇಲೆ ಎಂತ ಅಲ್ಲೇನೆಲ್ಲಿತ್ತು ಎಲ್ಲದರಲ್ಲಿ ಮಕ್ಕಳನ್ನು ಕೂತ್ಕೊಂಡಿಸಿದ್ವಿ. ಮಕ್ಕಳಿಗೊಂದು ಖುಷಿ ಅಲ್ವಾ? ನಮಗಂತೂ ಅದರಲ್ಲಿ ಕ್ರೇಜಿ ಇಲ್ಲ. ಮಕ್ಕಳನ್ನೆಲ್ಲ ಕೂತ್ಕೊಂಡಿಸು, ಆಮೇಲೆ ಅವರಿಗೆಲ್ಲ ಐಸ್ ಕ್ರೀಮ್ಸ್ ಎಲ್ಲ ತೆಗೆದುಕೊಟ್ಟು, ನಾವು ಕೂತ್ಕೊಳ್ಳಿಲ್ಲ ಇದರಲ್ಲೆಲ್ಲ, ಮಕ್ಕಳನ್ನು ಮಾತ್ರ ಕೂತ್ಕೊಂಡಿಸಿದ್ದು. ಆಮೇಲೆ ಎಲ್ರಿಗೂ ಐಸ್ ಕ್ರೀಮ್ ತಗೊಂಡು ಕೊಟ್ಟು, ಅಲ್ಲಿ ಐಸ್ ಕ್ರೀಮ್ ಎಲ್ಲ ತಿಂದು, ಆಮೇಲೆ ಸೀದಾ ನಾವು ಮನೆಗೆ ವಾಪಸ್ಸಾದ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ. ಇದರದ್ದು ಫುಲ್ ವಿಡಿಯೋ ನನ್ನದು ಯೂಟ್ಯೂಬ್ ಚಾನಲಲ್ಲಿ ಉಂಟು. ಯಾರಿಗಾದರೂ ಬೇಕಾದರೆ ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. AZMI MANGLORE ಅಂತೇಳಿ ನನ್ನದು ಯೂಟ್ಯೂಬ್ ಚಾನಲಿದ್ದು ಹೆಸರು. Thank you so much for watching till the end. Bye. ಅಸ್ಸಲಾಮು ಅಲೈಕುಮ್.